23,000. ಎರಡಲ್ಲ, ಎರಡಲ್ಲಿ 23,000ಕ್ಕೆ ಆಯ್ತು ನೋಡಿ. 35,000 ಜೋಡಿ ಆಯ್ತು ನೋಡಿ, 35,000. ಹಾಂ,
ಕೊಡ್ಬೋದ ಬಂದು.
ಎಷ್ಟೊಂದು 11,000 ಕೊಟ್ರ?
ಏ ಅನ್ನ ಸರ್ ನಿಮ್ರಿ.
ಎಷ್ಟು ಕೊಟ್ರಿ?
13.5.
13.5. 13.5ಗೆ ಆಯ್ತು ನೋಡಿ ಮರಿ ಕುರಿ.
ಹಾಂ.
ಏನು ಸಾಕಕ್ಕಲ್ಲ?
ಹ್ಞೂ.
ಯಾವ್ರ ಮಾವ ನಿಮ್ದು?
ಈಸೂರು.
ಹಾಂ, ಇಟ್ಟೂರು, ಈಸೂರು.
ಈಸೂರು ಈಸೂರು. ಈಸೂರು.
ಹಾಂ, ಈಸೂರು ಅವ್ರಿಗೆ ಆಯ್ತು 13.5. ಅಣ್ಣ ಎಷ್ಟು ಕೊಟ್ರಣ್ಣ?
11.5.
11.5. 11.5, 11.5ಗೆ ಆಯ್ತು ನೋಡಿ. 30,000ಕ್ಕೆ ಆಯ್ತು ನೋಡಿ, 30,000 ಜೋಡಿ. ಚೆನ್ನಾಗಿದಾವ ಮರಿ ಜೋಡಿ 30,000. 15.5. ಏ ಸಾಕಕ್ಕ ಮರಿ ಗುರಿ 15.5 ಆಯ್ತು ನೋಡಿ ಇದು. ಓ ಯಾವ್ರ? ಮಂಚಿಕೊಪ್ಪ. ನೀವು ಮಂಚಿಕೊಪ್ಪದವರಾ? ಮಂಚಿಕೊಪ್ಪದವ್ರು ನೋಡ್ರಿ, ಮಂಚಿಕೊಪ್ಪದವ್ರಿಗೆ ಆತು 15.5ಗೆ. ಒಳ್ಳೆ ಚೈನ್ ಚೆನ್ನಾಗಿದೆ ಮರಿ. 23,000ಕ್ಕೆ ಆದ್ವು ನೋಡಿ. 23,000 ಇವರೇ ಕೊಡ್ಸಿರೋದು ಇವರಿಗೆ.
ಕೊಂಡು ದಮಾಲ.
ಅಣ್ಣ ಎಷ್ಟಕ್ಕೆ ಆದಣ್ಣ? 15,000. ಮರಿಗುರಿ, ಮರಿಗುರಿ 15,000ಕ್ಕೆ ಆಯ್ತು ನೋಡಿ. ಅಣ್ಣ ಯಾವ್ರಣ್ಣ? ಹೊನ್ನಾಳಿನ. ಎಷ್ಟು? 12,000 ಕೊಟ್ರ? ಮರಿಗುರಿ ಅಲ್ಲ? ಏನು ಜಾತ್ರೆಗೆ ಸಾಕಕ್ಕ?
ಇಲ್ಲ, ಸಾಕಾಕ.
ಸಾಕಕ್ಕೆ 12,000 ಆಯ್ತು ನೋಡಿ.
12.5ಗೆ ಅಂದ್ರೆ ನಿನ್ನ 13,000 ಹೇಳೋನು.
ಹಾಂ, 12,000ಕ್ಕೆ ಆಯ್ತು. ಚೆನ್ನಾಗೈತೆ ನೋಡಿ ಮರಿ. ಹಾಂ ಫ್ರೆಂಡ್ಸ್, ಇವತ್ತು ಶಿಕಾರಿಪುರ ಮಾರ್ಕೆಟಿಗೆ ಬಂದಿದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಅಣ್ಣ. ಏನು ಹೇಳ್ತೀರಾ ಅಣ್ಣ ರೇಟ್? ಆಗೈತಾ? ಎಷ್ಟಾಗೈತೆ? 24.5. ಮರಿಗುರಿನಾ? ಮರಿಗುರಿನಾ? ಎರಡಲ್ಲ? ಎರಡಲ್ಲಿ 24.5ಗೆ ಆಯ್ತು ನೋಡಿ. ಒಳ್ಳೆ ಹೆವಿ ಸೈಜ್ ಇದೆ. ಎರಡಲ್ಲ. ಎಷ್ಟಕ್ಕಾದ್ವು ಅಣ್ಣ ಜೋಡಿ? 30,000ಕ್ಕೆ ಆದ್ವು ನೋಡಿ ಜೋಡಿ. ಆಯ್ತಾ?
ಏ ಮಾವ, ಏನ್ ಹೇಳ್ತಿದ್ರ? ಏನ್ ಹೇಳ್ತಿದ್ರ? 12,000. ಫಿಮೇಲು 12,000 ಹೇಳ್ತಾರೆ ನೋಡಿ. ಪಟ್ಟಿ ಏನ್ ಹೇಳ್ತಿದ್ರಮ್ಮ? ಹೆಂಗೊಂದು ಹೇಳ್ತೀರ? 28ರಂಗೆ. ಎಲ್ಲ ಎರಡೆರಡಲ್ಲ? 28ರಂಗೆ ಪಟ್ಟಿ ಹೇಳ್ತಾರೆ. ರೈಟ್ ಓಡ 20,000. ಎರಡಲ್ಲ ಮರಿ ಕುರಿ 20,000 ಹೇಳ್ತಾರೆ ನೋಡಿ ಮರಿ ಕುರಿ ಕೂಡ.
ಏನ್ ಹೇಳಂಗೈತಿ ನೀವು? ಯಾರು ತಗೊಂಡ್ರ?
ಏನ್ ಹೇಳ್ತಿದ್ರ?
17 16 ಹೇಳ್ತೀವಿ.
16,000, 17,000 ಒಂದೊಂದು. ತಗೊಂತಾರ ತಗೊಂತಾರ. ಎರಡಲ್ಲೂ 28,000 ಹೇಳ್ತಾರ ನೋಡಿ. ಒಳ್ಳೆ ಹೆವಿ ಸೈಜ್. ಅಣ್ಣ, ಏನ್ ಹೇಳ್ತೀರಣ್ಣ ಜೋಡಿ?
ಬರ್ರಿ ನೀವು ಯೂಟ್ಯೂಬ್ನ್ಯಾಗ. ನಾನು ಇವತ್ತಿಗೆ ಬಂದೇ ಅಲ್ಲ.
ಜೋಡಿ ಏನ್ ಹೇಳ್ತಿದ್ರ?
45,000 ಹೇಳೀನಿ.
45,000. ಎರಡೆರಡಲ್ಲ?
ಹಾಂ, ಹಾಲು ಮಾಡಿಲ್ರಿ, ಮರಿಕುರಿ.
ಮರಿ ಕುರಿ.
ಇದು ಮರಿಕುರಿ.
ಕುರಿ ಮರಿ ಕುರಿ 45,000. ಓ, ಏನ್ ಹೇಳ್ತೀರ? ಎರಡಲ್ಲ? 34.5. ಓ, ಏನ್ ಹೇಳ್ತೀರ? 40? 42,000 ಹೇಳ್ತದಾರಣ್ಣ ಜೋಡಿ. ಏನ್ ಹೇಳ್ತೀರ?
32 ಕೊಡ.
32,000.
ಹಾ.
ಎರಡಲ್ಲ?
ಎರಡೇ ಅಲ್ಲ, ಮುದುಕಲ್ಲ ಮುದುಕಲ್ಲ, ಎರಡೇ ಅಲ್ಲ.
ನಿಮಗೆ 32.
ಏನ್?
ಓ, 32 ಇದು. ಎರಡಲ್ಲ? 32,000. ಒಳ್ಳೆ ಹೆವಿ ಇದೆ ನೋಡಿ.
24 24.
28ರಂಗೆ. 24. ಎರಡೆರಡಲ್ಲ?
ಹಾಂ, ಸ್ಟಾರ್ಟಲ್ಲಿ.
ಎರಡೆರಡಲ್ಲ? ಎರಡೆರಡಲ್ಲೂ 24ರಂಗೆ ಹೇಳ್ತಾ ಇದಾರೆ ನೋಡಿ. ಹೆವಿ ಸೈಜ್ ಇದೆ ಮರಿ.
ಓ ಜೋಡಿ ಏನ್ ಹೇಳ್ತಿದ್ದೀರಾ? 42. ಎರಡೆರಡಲ್ಲ? ಎರಡೆರಡಲ್ಲ 42,000 ಹೇಳ್ತಾರೆ ನೋಡಿ ಜೋಡಿ. ನೀನ್ ಎಷ್ಟು ಕೊಡ್ತೀಯಾ? 40.
44.
ಅವು ಇಷ್ಟಿಷ್ಟೇ ಪಿರುಕ್ಲೆ ಇದಾವ, 44 ಹೇಳ್ತಿದ್ಯಾ? 44,000. ಮರಿಗುರಿನಾ? 44,000 ಮರಿಗುರಿ. ವಾ ಜೋಡಿ ಏನ್ ಹೇಳ್ತಿದ್ದೀರಾ? ಏನ್ ಹೇಳ್ತೀರಾ ಜೋಡಿ? 39.
ಹತ್ರ ಬಾಣ.
ಎರಡೆರಡಲ್ಲ?
ಬಾ ನೋಡ್ಬಾ ಫಸ್ಟ್ ಬಂದ.
ಎರಡೆರಡಲ್ಲ 39 ಹೇಳ್ತಿದಾರೆ ನೋಡಿ. ಮರಿ ಚೆನ್ನಾಗಿದಾವೆ.
ಹತ್ರ ಬಾ ಅಣ್ಣ, ರಮಣ ಹತ್ರ ಬಾ. ಕೈ ಹಾಕ್ ಬಾ ರಮಣ.
ಅಭಿ ನೀ ಏನ್ ಹೇಳ್ತಿದ್ಯಾ?
ಬಾ ಅಣ್ಣ ಇಲ್ಲಿ.
ಹಾ, ಏನ್ ಹೇಳ್ತಿ? 40,000. ಎರಡೆರಡಲ್ಲ? ಮರಿ ಕುರಿ ಒಳ್ಳೆ ಹೆವಿ ಸೀಸನ್ ನೋಡಿ. 40,000 ಹೇಳ್ತಾರೆ ಜೋಡಿ. ಹಾ ಮವ್ವ, ನಾ ಭಾರಿ ತಂದೆ ಇವತ್ತು, ಭಾರಿ ತಂದಿಯ ಮವ್ವ. ಏನ್ ಹೇಳ್ತಿದ್ಯಾ?
ಹಿಡ್ಕೊಂಡ್ ಹೋಗ್ಲಿಲ್ಲ ಅವರು. ಬಿಡ್ಬೋದು ನೀನು ಏನ್ ಹೆಂಗೆ ಹಿಡ್ಕೊಂಡ್.
ಕೊಟ್ಟಿದ್ನಲ್ಲ ಅವ್ರಿಗೆ. 8,000 ಕೊಡಪ್ಪ ಅವ್ರು.
ಎಷ್ಟು 50?
ಹೆಚ್ಚು ಕಮ್ಮಿ ಕೊಡ್ತಿದ್ದೆ.
ಎಷ್ಟು 50,000ನಾ?
47.5 ಹೇಳಾನ.
47.5 ಹೇಳ್ಯಾರ.
ಫೈನಲ್ ಫೈನಲ್.
46ಕ್ಕೆ ಫೈನಲ್ ಕೊಡ್ತಾರಂತ ನೋಡಿ, ಹೆಚ್ಚು ಕಮ್ಮಿ. ಮರಿ ಚೆನ್ನಾಗಿದ್ದಾವೆ. ಎರಡೆರಡಲ್ಲ? ಎರಡಲ್ಲ. ಓ ಜೋಡಿ ಏನ್ ಹೇಳ್ತಿದ್ರ? 30,000. ಮರಿ ಕುರಿ 30,000 ಹೇಳ್ತದ ನೋಡಿ. ಅಬ್ಬಿ ಯಾರ್ದ ಮರಿ? ಅಣ್ಣ ಏನ್ ಹೇಳ್ತೀರ ಜೋಡಿ? 48. ಎರಡಲ್ಲ? ಎರಡೆರಡಲ್ಲ 48,000 ಹೇಳ್ತದ ನೋಡಿ ಜೋಡಿ. ಹ್ಞೂ ಏನ್ ಹೇಳ್ತೀರಾ ಜೋಡಿ? 45,000. ಎರಡಲ್ಲ? ಎರಡಲ್ಲ 45,000 ಹೇಳ್ತಾರೆ ನೋಡಿ. ಮರಿ ಚೆನ್ನಾಗಿದ್ದಾವೆ.
ಹಾ, ಏನ 48,000. ಎರಡೆರಡಲ್ಲಿ 48,000 ಹೇಳ್ತಾರೆ ನೋಡಿ. ಚೆನ್ನಾಗಿದೆ ಮರಿ, ನೋಡ್ಬೋದು. ಹೆಚ್ಚು ಕಮ್ಮಿ ಕೊಡ್ತಿರಲ್ಲ? ಯಾವ ಯಾವ ಮಾರ್ಕೆಟಿಗೆ ಹೋಗ್ತೀರಾ ನೀವು?
ಹಾವೇರಿ.
ಹಾಂ ಹಾಂ, ಬೇಕಾದ್ರೆ ಬಂದು ತಗೊಳ್ಬೋದು ನೋಡಿ, ಹೆಚ್ಚು ಕಮ್ಮಿ ಕೊಡ್ತಾರೆ. ನಿಮ್ಮ ಮಾಸೂರಲ್ಲ ನಿಮ್ದು? ಮಾಸೂರಲ್ಲ?
ಅಲ್ಲ,
ಮುಗುಳ್ಗೆರೆ, ಮುಗುಳ್ಗೆರೆ. ಅಪ್ಪಿ, ಏನ್ ಹೇಳ್ತಿದ್ದೆ? ಹೆಂಗೊಂದು ಹೇಳ್ತಿದ್ದೆ? 20,000ಕ್ಕೆ ಆತಾ? ಒಂದು 20,000ಕ್ಕೆ ಆಗತ್ತೆ. ಒದ್ದೈತೆ. 20,000 ಪಟ್ಟಿ ಹೇಳ್ತಿದಾರೆ. ಅವ್ವ, ಏನ್ ಹೇಳ್ತಿದ್ರ? 28,000. ಎರಡಲ್ಲ ಅಲ್ಲ? ಎರಡಲ್ಲ, ನಾಲ್ಕಲ್ಲು 28,000. ಬಂದ್ರೆ ಹೆಚ್ಚು ಕಮ್ಮಿ ಕೊಡ್ತೀರಾ?
ಯಾವ ಚಾನಲ್?
ಮವ್ವ, ಏ ಮವ್ವ, ಏನ್ ಹೇಳ್ತಿದ್ರ?
19.5 ಬಿಡು.
19.5. ಮರಿಕುರಿನಾ? 19.5 ಹೇಳ್ತಿದಾರೆ ನೋಡಿ ಮರಿಕುರಿ. ಅದು ನಿಮ್ದೇನಾ?
ನಮ್ಮರ.
ಏನ್ ಹೇಳ್ತಿದ್ರ ಇದು?
ಅವು ನಮ್ಮರ ಹುಡುಗರು.
ಹುಡುಗರವ? ಏ ಅಪ್ಪಿ, ಏನ್ ಹೇಳ್ತಿದ್ಯಾ?
16 17.5 ಖರೀದಿ.
ಓ, ಪಟ್ಟಿ ಏನ್ ಹೇಳ್ತಿದ್ರ? ಪಟ್ಟಿ ಏನ್ ಹೇಳ್ತಿದ್ರ? 40,000, 60,000 ಜೋಡಿ. ಜೋಡಿ 60,000 ಹೇಳ್ತದ ನೋಡಿ, 60,000. ಓ, ಏನ್ ಹೇಳ್ತೀರಾ ಜೋಡಿ? 32,000. ಮರಿಕುರಿ ಅಲ್ಲ? ಮರಿಕುರಿ, ಮರಿಕುರಿ 32,000 ಹೇಳ್ತಾರೆ ನೋಡಿ. ಅಪ್ಪಿ, ಅಪ್ಪಿ, ಏನ್ ಹೇಳ್ತಿದ್ಯಾ? ಏನ್ ಹೇಳ್ತಿದ್ಯಾ? 17,000. ಮರಿಕುರಿನಾ? 17,000 ಹೇಳ್ತಾರೆ ನೋಡಿ ಮರಿಕುರಿ.
ಬೆಳಗಿಂದ.
ಹಾ, ಜೋಡಿ 34,000 ಜೋಡಿ ಮರಿಕುರಿ. ಓ, ಏನ್ ಹೇಳ್ತೀರಾ ರೇಟು? ರೇಟ್ ಏನ್ ಹೇಳ್ತಿದ್ದೀರಾ ಜೋಡಿ? 42. ಎರಡೆರಡಲ್ಲ? 42,000 ಹೇಳ್ತೀವಿ ನೋಡಿ ಎರಡೆರಡಲ್ಲಿ. ಮಾವ, ರೇಟ್ ಏನ್ ಹೇಳ್ತೀರಾ?
48.
48. ಎರಡೆರಡಲ್ಲ?
ಹಾಂ, ಎರಡು ಎರಡು.
48,000 ಹೇಳ್ತದೆ ನೋಡಿ ಜೋಡಿ. ಬಂದ್ರೆ ಹೆಚ್ಚು ಕಮ್ಮಿ ಕೊಡೋದು.
5,000 ರೂಪಾಯಿ ಹೆಚ್ಚು ಕಮ್ಮಿ ಕೊಡೋದು.
ಹಾಂ.
ಮರಿ ಬೇಕನ್ನೋರು ಮರಿಗಳು ಇದಾವ ನೋಡಿ. ಅಣ್ಣ ಅಣ್ಣ ಏನ್ ಹೇಳ್ತೀರಾ? ರೇಟ್ ಏನ್ ಹೇಳ್ತೀರಾ? ಹೆಂಗೊಂದು ಹೇಳ್ತೀರಾ? 15.5 ಒಂದೊಂದು, 15.5 ಒಂದೊಂದು ಹೇಳ್ತದ ನೋಡಿ. 16,000, 16,000, 15,000 ಒಂದೊಂದು.
ಏ ಆ ಕಡೆ ಒಂದ್ ನಾಲ್ಕೈದು.
ಏನ್ ಹೇಳ್ತಿದ್ಯಾ ಮರಿ? ಜೋಡಿ 28,000. ಇವು ಏನ್ ಹೇಳ್ತಿದ್ಯಾ?
ಅವ ಹಿಂಗ 14.5 ಹಿಂಗ ಅವ ಅದಾವ ಜೋಡಿ 28.5.
12, 13, 14,000 ಇದಾವೆ ಇದು ಜೋಡಿ. ಇದು ಜೋಡಿ 28,000ನ ಇದು? ಅಣ್ಣ ಏನ್ ಹೇಳ್ತೀರ ರೇಟ್?
ಇವು 10.5, 9.5, 9,000 ಬಂದು ಕೊಡ್ತೇವೆ. 10.5 ರೇಟ್ ಹೇಳೋದು.
9.5, 10.5, 10.5 ಹೇಳ್ತಾರೆ. 9,000 ಬಂದ್ರೆ ಬಿಡ್ತಾರಂತ ನೋಡಿ.
8.5, 9 ಬಂದು ಕೊಡ್ತೇವೆ.
ರಾಣೆಬೆನ್ನೂರಲ್ಲ ನಿಮ್ದು? ಯಾವ ಯಾವ ಮಾರ್ಕೆಟಿಗೆ ಹೋಗ್ತೀರಾ ನೀವು?
ಕಮಿಷನ್ 100 ರೂಪಾಯಿ ಕಮಿಷನ್ ಒಂದು ಮರಿಗೆ ಅಷ್ಟೇ.
ಹಾಂ, ಯಾವ ಮಾರ್ಕೆಟಿಗೆ ಹೋಗ್ತೀರಾ?
ಎಲ್ಲ ಮಾರ್ಕೆಟ್ಗೆ ಹೊನ್ನಳ್ಳಿ, ಹಾವೇರಿ, ಶಿಕಾರಿಪುರ, ಹರಪನಹಳ್ಳಿ.
ಹಾಂ ಹಾಂ, ಒಂದ್ಸತಿ ನಂಬರ್ ಹೇಳ್ಬಿಡಿ, ಒಂದ್ಸತಿ ನಂಬರ್ ಹೇಳಿ.
ಹರಪನಹಳ್ಳಿ. 89 70 11 45 45.
ಬೇಕಾದರೆ ಮಾತ್ರ ಫೋನ್ ಮಾಡಿ. ಇವ್ರು ರಾಣೆಬೆನ್ನೂರಲ್ಲಿ ಇರ್ತಾರೆ, ಎನಿ ಟೈಮ್ ಮಾಲ್ ಇರ್ತಾವೆ ಅವ್ರ ಹತ್ರ. ಸಣ್ಣ ಮರಿ ಬೇಕಾದರೆ ಇರ್ತಾವೆ ನೋಡಿ. ಓ ಏನು ಹೇಳ್ತಿದ್ರು?
ಕೇಳಿ ಸುಕರಿ 14.5, 13.5, 12.5.
ಹ್ಞೂ, 9ರಿಂದ 13.5, 14,000ವರೆಗೂ ಇದ್ದಾವೆ.
13.5, 14,000 ಮಟ್ಟ ಅದಾವ್ರಿ.
ಮಾಲ್ ಚೆನ್ನಾಗಿದಾವೆ ನೋಡಿ, ಹೆಚ್ಚು ಕಮ್ಮಿ ತಗೋಬೋದು. ಅಪ್ಪೇ ಅಪ್ಪೇ ಏನು ಹೇಳ್ತಿದ್ಯಾ ಮರಿ? 16ರಿಂದ 18, 19ರವರೆಗೆ ಇದಾವೆ. ಮರಿ ಚೆನ್ನಾಗಿದಾವೆ.
ಮರಿ ಏನ್ ಹೇಳ್ತಿದ್ಯಾ ರೇಟ್? 15.5. 15.5 ಹೇಳ್ದವ್ರು.
ಬೇಡ ಬೇಡ ಇದ್ದಂಗ ಐತಿ. ಅವನು ನೋಡ್ಬೇಡ. ಹೇಳಪ್ಪ, ಹೇಳಪ್ಪ ಪಾಪ.
ಅಪ್ಪಿ, ಏನ್ ಹೇಳ್ತೀಯ ರೇಟ್?
18,000.
18,000. ಒಂದು 15,000ದಿಂದ 18,000ವರೆಗೂ ಇದಾವ. 15ರಿಂದ 18,000ವರೆಗೂ ಇದಾವ. ಏ ಮವ್ವ, ಎಲ್ಲಿಂದ ಎಲ್ಲಿವರೆಗೆ ಮವ್ವ? ಮವ್ವ,
ಹೋಗೋದು ಆಮೇಲೆ ಕಿರಿಕಿರಿ ಮಾಡಕಲ್ಲ ನೀನು.
ಎಲ್ಲಿಂದ ಎಲ್ಲಿವರೆಗೆ ಇದಾವೆ?
9ರಿಂದ 12:30ವರೆಗೆ ಅದಾವ ನೋಡ್ರಿ.
9ರಿಂದ 12:30ವರೆಗೂ ಇದಾವೆ.
ಹಂಗ ಆಗತ್ತ ಹೆಂಗೀಗ ಹೇಳ್ರಿ ಹೇಳ್ರಿ.
ಹೇಳ. ಏ ಬರೋದ ನಡಿ ಆ ಪಾಪ ತೆಗಿಸಿ.
ಅಣ್ಣ, ಏನಿದಾವ ರೇಟ್?
1.5, 12,000, 13,000, 9, 9.5, 10.
9,000ದಿಂದ 11, 12,000ವರೆಗೂ ಇದಾವೆ. ಇದು ಒಂದೊಂದು ದೊಡ್ಡ ಸೈಜ್ ಇದಾವೆ. 10,000, 12,000, 13,000, 10,000ದಿಂದ 13,000ದವರೆಗೂ ಇದಾವೆ.